ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದೆ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದೆ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಮೊತ್ತ ಮೊದಲು ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯ ಮೊದಲಾದ ಮಠದ ಎಲ್ಲ ದೇವತೆಗಳ ದಿವ್ಯ ಸನ್ನಿಧಾನದಲ್ಲಿ ನಿಮ್ಮೆಲ್ಲರ ಪರವಾಗಿ, ವಿಶೇಷವಾಗಿ ಈ ಮನೆಯವರ ಪರವಾಗಿ ನತಿ ತತಿಗಳನ್ನು ಸಲ್ಲಿಸಿ ನಿಮ್ಮೆಲ್ಲರನ್ನೂ ಮನಸಾರೆ ಹರಸಿ ಆಶೀರ್ವಾದದ ಕೆಲವು ನುಡಿಗಳನ್ನು ಆಡಬಯಸ್ತೇವೆ. ನಮಗೊಂದು ಸಣ್ಣ ದೃಷ್ಟಾಂತ ನೆನಪಾಗ್ತದೆ ಈ ಮನೆಯನ್ನು ನೋಡಿದಾಗ. ನಿಮಗೆಲ್ಲ ಗೊತ್ತಿರುವಂಥದ್ದೇ ಅದು, ಅಪರಿಚಿತವಾದ ಕಥೆಯೇನೂ ಅಲ್ಲ. ಒಬ್ಬಾತ ತಪಸ್ಸು ಮಾಡಿದ್ನಂತೆ. ಆತನಿಗೆ 3-4 ವರಗಳು ಬೇಕಿತ್ತಂತೆ. ಕುರುಡ ಅವನು, ಕಣ್ಣು ಬರಬೇಕಾಗಿತ್ತು. ಮಕ್ಕಳಿರಲಿಲ್ಲ, ಮಕ್ಕಳಾಗಬೇಕಾಗಿತ್ತು. ಆಮೇಲೆ ದೀರ್ಘಾಯುಸ್ಸು ಬೇಕಿತ್ತು ಅವನಿಗೆ, ಐಶ್ವರ್ಯವೂ ಬೇಕಿತ್ತು. ಬಹಳ ಬಡವ, ಐಶ್ವರ್ಯವೂ ಬೇಕಿತ್ತು. 3-4 ವರಗಳು ಬೇಕಾಗಿತ್ತು. ದೇವರು ಪ್ರತ್ಯಕ್ಷ ಆಗಿ ಬೇಕಾದ ವರ ಕೇಳು, ಕೊಡ್ತೇನೆ, ಆದರೆ ಒಂದೇ ವರ ಕೇಳು, ಒಂದು ವರಕ್ಕೆ ಅವಕಾಶ ಇದೆ, ಒಂದು ವರ ಕೇಳ್ಕೊ ಅಂತ ದೇವರು ಹೇಳಿದಾಗ ಬಹಳ ಯೋಚನೆ ಬಿದ್ದಂತೆ. ಯಾವುದು ಬೇಡ ಅಂತ ಹೇಳಿದ್, 3-4 ಬೇಕಲ್ಲ ಅಂತ. ಬಹಳ ಬುದ್ಧಿವಂತ. ಹಾಗಾಗಿ ಅವನು ವರವನ್ನು ಹೇಗೆ ಕೇಳಿದಂತೆ ಅಂದರೆ, ನನ್ನ ಮಿಮ್ಮಗ, ಮಗನ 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 ಮಗ ಅಂತ ಮಿಮ್ಮಗ, ಅವನು ಆ ಬಂಗಾರದ ಚಮಚದಲ್ಲಿ ಅವನ ಆಹಾರ ಸೇವನೆ ಮಾಡೋದನ್ನ ನನ್ನ ಕಣ್ಣಿಂದ ನೋಡಬೇಕು ನಾನು ಅಂತ ವರ ಕೇಳಿದ್ನಂತೆ. ಅಲ್ಲಿಗೆ ಮಿಮ್ಮಗ ಹುಟ್ಟೋವರೆಗೂ ನಿರ್ಬೇಕು ಅಂತಾಯ್ತು, ಆಯುಸ್ಸು ಬಂತು. ಕಣ್ಣಿಂದ ನೋಡಬೇಕು ಅನ್ನುವಾಗ ಕಣ್ಣು ಬಂತು, ಬಂಗಾರದ ಚಮಚ ಅನ್ನುವಾಗ ಸಂಪತ್ತು ಕೂಡ ಬಂತು. ಬಂಗಾರದ ಚಮಚದಲ್ಲಿ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೆ ಬಹಳಷ್ಟು ಮತ್ತೆಲ್ಲ ಇರ್ಬೇಕಾಗ್ತದಲ್ಲ, ಹಾಗಾಗಿ ಸಂಪತ್ತು ಬಂತು, ಮಕ್ಕಳು ಮೊಮ್ಮಕ್ಕಳು ಪೀಳಿಗೆ ಅಭಿವೃದ್ಧಿ ಕೂಡ ಆಯ್ತು ಅಂತ. ಇಷ್ಟೆಲ್ಲವನ್ನು ಒಂದೇ ವಾರದಲ್ಲಿ ಕೇಳ್ಕೊಂಡು ಹೋದಂತೆ ಒಬ್ಬ ಬುದ್ಧಿವಂತ ಅಂತ. ಬಹುಶಃ ಆ ಬುದ್ಧಿವಂತ ರಾಮಚಂದ್ರ ಹೆಗಡೆಯವರ ಹೋದವೇನೋ ಗೊತ್ತಿಲ್ಲ ಅಂತ. ಯಾಕೆಂದ್ರೆ ಅದಕ್ಕೆ ತಕ್ಕಂತೆ ಈ ಮನೆ ಇದೆ ಅಂತ. ರಾಮಚಂದ್ರ ಹೆಗಡೆಯವರಿಗೆ ಮಗ, ಮಗನಿಗೆ ಮಗ, ಅವನಿಗೆ ಮತ್ತೆ ಮಗ, ಮಿಮ್ಮಗ ಕನಕಾಭಿಷೇಕ ಆಗಿರ್ತಕ್ಕಂಥ ಒಂದು ಸಂದರ್ಭ. ಏನು ಕೊರತೆ ಇಲ್ಲ, ಮನೆಯಲ್ಲಿ ಏನು ತೊಂದರೆ ಇಲ್ಲ, ಅವ್ರೇನು ಅಷ್ಟೈಶ್ವರ್ಯ ಇದೆ ಅಂತ ಅಲ್ಲದೆ ಇದ್ರೂ ಕೂಡ ಏನೂ ಕೊರತೆ ಇಲ್ಲದೆ ಇರತಕ್ಕಂಥ ಸಮೃದ್ಧವಾಗಿರುವಂಥ ಒಂದು ಗೃಹಸ್ಥಾಶ್ರಮ, ಮನೆ, ಕೊಟ್ಟಿಗೆ, ತೋಟ, ಬಂಧು ಬಾಂಧವರು, ಆಳು ಕಾಳು ಎಲ್ಲ ಇರ್ತಕ್ಕಂಥ ಒಂದು ಸಮೃದ್ಧಿ ಇರ್ತಕ್ಕಂಥ ಒಂದು ಕುಟುಂಬ ಅಂತ. ಅಪರೂಪ ಅಂತ, ತುಂಬಾ ಅಪರೂಪ. ಆದ್ರೆ ಆ ಬುದ್ಧಿವಂತ ಕೇಳದೆ ಇರುವಂತ ಒಂದು ವರ ಇವ್ರ ಮನೆಯಲ್ಲಿದೆ, ಧರ್ಮ ಅಂತ, ಧರ್ಮಶೀಲತೆ ಅಂತ, ಅದು ಕೂಡ ಇದೆ ಅಂತ. ಈಗ ಆ ಬುದ್ಧಿವಂತ ಕೇಳಿದ ವರದಲ್ಲಿ ಧರ್ಮ ಬರಲಿಲ್ಲ, ಎಲ್ಲ ಆಯುಸ್ಸು ಬಂದಿದೆ, ದೃಷ್ಟಿ ಬಂದಿದೆ, ಸಂಪತ್ತು ಬಂದಿದೆ, ಸಂತತಿ ಬಂದಿದೆ, ಎಲ್ಲ ಬಂದಿದೆ ಅದರಲ್ಲಿ. ಆದ್ರೆ ಅದರಲ್ಲಿ ಆ ಪ್ರಸಿದ್ಧವಾದ ಕಥೆಯಲ್ಲಿ ಧರ್ಮದ ಉಲ್ಲೇಖ ಇಲ್ಲ. ಈ ಮನೆಯಲ್ಲಿ ನಾವು ಅದನ್ನು ಕಾಣ್ತೇವೆ ಅಂತ. ಧಾರ್ಮಿಕ ಪ್ರವೃತ್ತಿಯನ್ನ ಈ ಮನೆಯಲ್ಲಿ ವಿಶೇಷವಾಗಿ ಕಾಣ್ತೇವೆ. ಮತ್ತು ಸಮಾಜ ಸೇವೆ ಅದು ಅಲ್ಲಿಂದಲೇ ಬಂದಿದೆ, ರಾಮಚಂದ್ರ ಹೆಗಡೆಯಿಂದಲೇ ಬಂದಿದೆ ಸಮಾಜ ಸೇವೆ. ನಾಲ್ಕು ಜನರಿಗೆ ಒಳ್ಳೇದಾಗಬೇಕು ತನ್ನಿಂದ ಅನ್ನುವಂಥ ಭಾವ ಅಲ್ಲಿಂದಲೇ ಬಂದಿದೆ. ಈ ತಲೆಮಾರಲ್ಲಿ ಗುರುಪೀಠದ ಮುಖೇನವಾಗಿ ವಿಶೇಷವಾಗಿರುವ ಸಮಾಜ ಸೇವೆ ಇಲ್ಲಿ ನಡೀತಾ ಇದೆ. ಇವತ್ತು ಗುರುಮಠ ಮತ್ತು ಸಮಾಜ ಒಂದಾಗಿರುವಂಥ ಒಂದು ಕಾಲ ಇದು. ಮಠ ಒಂದು ದ್ವೀಪ ಅಲ್ಲ ಇವತ್ತು, ಅದು ಪ್ರತ್ಯೇಕ ಅಲ್ಲ, ಸಮಾಜದ ಮಧ್ಯೆ ಅದು ಸಂಗಮಿಸಿದೆ ಅಂತ. ಹಾಗಾಗಿ ಎಲ್ಲ ಕಡೆಯಿಂದ ಸಮಾಜ ಬಂದು, ನಮ್ಮ ರಾಮಚಂದ್ರ ಹೆಗಡೆ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ, ಇವತ್ತು ರಾಮಚಂದ್ರ ಹೆಗಡೆ ಅವರ ಮನೆಯವರೊಂದು ನಾಣ್ಯಗಳ ಸಮರ್ಪಣೆ ಮಾಡ್ತಾ ಇದ್ರು. ಆಗ ರಾಮಚಂದ್ರ ಹೆಗಡೆ ಬಾಯಿಂದ ಒಂದು ಮಾತು ಬಂತು, ಅದೇನು ಅಂದ್ರೆ, ಅಶೋಕಿಗೆ ಹೀಗೆ ಹಣದ ಹೊಳೆ ಹರಿದು ಬರಬೇಕು, ದೊಡ್ಡ ಯೋಜನೆ ಇದೆ, ಆ ಯೋಜನೆ ಪೂರ್ತಿ ಆಗ್ಬೇಕು ಅಂದ್ರೆ 10-18 ಹಣದ ಹೊಳೆ ಹರಿದು ಬರ್ಬೇಕಂತೆ ಅಲ್ಲಿಗೆ ಅಶೋಕಿಗೆ ಅಂತ. ಆ ವಯೋವೃದ್ಧರ ಭಾವ ನೋಡಿ ಅದು ಅಂತ. ಹಾಗೆ ಅಂಥದ್ದೊಂದು ಪವಿತ್ರವಾಗಿರ್ತಕ್ಕಂಥ ಒಂದು ಭಾವ, ಧರ್ಮ ಭಾವ ಇಟ್ಕೊಂಡು ಈ ಮನೆ ನಡ್ಕೊಂಡು ಬರ್ತಾ ಇರುವಂಥದ್ದು. ಅದರ ಅಂಗವಾಗಿ ತಾನೇ ಈ ಒಂದು ಗುರುಭಿಕ್ಷೆ, ಈ ಒಂದು ಸೇವೆ ನಡೀತಾ ಇರುವಂಥದ್ದು. ನಿಜವಾಗಿ ಇದು ನಿನ್ನೆ ಎಲ್ಲ ಮೊನ್ನೆ ಈ ಸೇವೆ ನಡಿಬೇಕಾಗಿತ್ತು, ದಶಮಿ ದಿವಸ ಆಗ್ಬೇಕಾಗಿತ್ತು. ಹಾಗಾಗಿ ಕೆಲವರಿಗೆ ಇವತ್ತು ಬರ್ಲಿಕ್ಕೆ ಅನನುಕೂಲವಾಗಿರ್ಬೋದು, ಕೆಲವರಿಗೆ ಅನುಕೂಲವಾಗಿರ್ಬೋದು ಇವತ್ತಾಗಿದ್ದ ಆದ ಕಾರಣದಿಂದಾಗಿ. ಆದ್ರೆ ಆ ಬದಲಾವಣೆ ಒಳ್ಳೆಯದನ್ನೇ ಮಾಡಿದೆ ಅಂತ.
ದ್ವಾದಶಿ ಭಿಕ್ಷೆ ಸಿಕ್ಕಿದೆ ನೋಡಿ. ದ್ವಾದಶಿ ಭಿಕ್ಷೆ ಅಪರೂಪದ್ದು. ಏಕಾದಶಿ ವಾಸ್ತವ್ಯ, ಪೂಜೆ, ದೇವರ ಸೇವೆ, ದ್ವಾದಶಿ ಭಿಕ್ಷೆ ವಿಶೇಷವಾಗಿರುವಂಥದ್ದು ಅಂತ. ಅದು ತಾನಾಗಿ ಸಿಕ್ತು, ಕೇಳದೆಯೇ ಈ ಮನೆಗೆ ಅದು ಒದಗಿ ಬಂದಿದೆ ಅಂತ. ಹಾಗೆ ವಿಶೇಷವಾಗಿರುವಂಥ ಗುರು ಸೇವೆ ಇಲ್ಲಿ ನೆರವೇರಿದೆ. ಇನ್ನೊಂದು ಮಗನ ಮನೆಯಲ್ಲಿ ಪಾದಪೂಜೆ ಕೂಡ ಇವತ್ತು ಇಲ್ಲಿ ನೆರವೇರ್ತಾ ಇದೆ. ನಮಗೂ ನೋಡೋದಕ್ಕೂ ಬಹಳ ಸಂತೋಷ. ಯಾಕೆಂದ್ರೆ 90 ವರ್ಷ ಆದವರು ಎಷ್ಟು ಮಂದಿ ಸಿಗ್ತಾರೆ ಓಡಾಡ್ತಾ ಇರುವಂಥವ್ರು. ಓಡಾಡೋದನ್ ಬೇಕಾದ್ರೆ ಓಡು ಅನ್ನೋ ಶಬ್ದ ಇದೆಯಲ್ಲ, ಅದು ಕೂಡ ಅನ್ವಯ ಆಗ್ತದೆ ಈ ರಾಮಚಂದ್ರ ಹೆಗಡೆ ಅವರಿಗೆ. ಅಂದ್ರೆ ಅಷ್ಟು ಚುರುಕಿರ್ತಕ್ಕಂಥ ಈ ವಯಸ್ಸಿನಲ್ಲೂ ಕೂಡ ಆರೋಗ್ಯವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ. ನೀವು ಒಳ್ಳೆ ರೀತಿಯ ಬದುಕು ಮಾಡಿದ್ರೆ ಹೀಗೆ ಆಯುಸ್ಸು ಆರೋಗ್ಯ ಸಿಗ್ತದೆ ಅನ್ನೋದಕ್ಕೊಂದು ಅವರು ಸಾಕ್ಷಿ ಎಂಬುದಾಗಿ ನಾವು ಭಾವಿಸ್ತೇವೆ. ಅವರಿಗಿರುವಷ್ಟು ತಲೆ ಕೂದಲು ಸಣ್ಣ ವಯಸ್ಸಿನವರಿಗೆ ಬಹಳ ಮಂದಿಗೆ ಇರೋದಿಲ್ಲ ಇವತ್ತು. ಈಗಲೂ ಕೂಡ ತಲೆ ಬಾಚಬಹುದು, ಬಾಚೋ ಅವಕಾಶ ಇದೆ ಅಂತ. ಆದ್ರೆ ಎಷ್ಟೋ ಮಂದಿ ಸಣ್ಣ ವಯಸ್ಸಿನವರಿಗೆ ತಲೆ ಕೂದಲು ಇಲ್ಲದೆ ಹೋಗಿ ಮುಖ ತೊಳಿಬೇಕಾದ್ರೆ ಎಲ್ಲಿವರೆಗೆ ತೊಳಿಬೇಕು ಅಂತ ಗೊತ್ತಾಗೋದಿಲ್ಲ ಅಂತ ತಮಾಷೆ ಮಾಡ್ತಾರೆ. ಯಾಕಂದ್ರೆ ಎಲ್ಲಿವರೆಗೆ ಮುಖ ಅಂತ ತೀರ್ಮಾನ ಮಾಡೋದು ಯಾಕೆ ಅಂತ. ಗಡಿಗೆ ಕೂದಲಿತ್ತು ಮೊದಲು, ಅದು ಉದುರಿ ಹೋದ್ಮೇಲೆ ಮುಖಕ್ಕೆ ಒಂದು ಮುಖ ಸೀಮಾತೀತ ಆಗ್ಬಿಡ್ತು ಮುಖ ಅಂತ, ಮುಖಕ್ಕೊಂದು ಸೀಮೆ ಇಲ್ಲ ಅಂತ. ಹಾಗಿರುವಾಗ ಒಳ್ಳೆ ಆರೋಗ್ಯ, ಆಯುಸ್ಸು, ಸಮೃದ್ಧಿ, ಧರ್ಮಶೀಲತೆ, ಪುತ್ರ ಪೌತ್ರ ಎಲ್ಲ. ಒಂದ್ ವೇಳೆ ಇಷ್ಟು ವಯಸ್ಸಾದವರಿದ್ರು ಕೂಡ ಈ ಕನಕಾಭಿಷೇಕ ಆಗಬೇಕಾದ್ರೆ ಮಗನ ಮಗನ ಮಗ ಅವನ ಮಗ ಅಂತ ಬರ್ಬೇಕಾಗ್ತದೆ, ಮಗನ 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 ಮಗ ಅಂತ ಬರ್ಬೇಕಾಗ್ತದೆ ಅಂತ. ಇಷ್ಟು ಗಂಡು ಸಂತತಿ ಸಿಕ್ಕಿದಾಗ ಅದು ಆ ಕನಕಾಭಿಷೇಕ ಆಗುವಂಥದ್ದು. ಹೆಣ್ಮಕ್ಳಿಂದ ಇನ್ನೊಂದು ಕುಟುಂಬ ಮುಂದುವರಿತದೆ. ಈ ಕುಟುಂಬಕ್ಕಿರುವಂಥದ್ರೆ ಹೆಣ್ಮಕ್ಳು ಅವ್ರ ಯೋಗ್ಯತೆ ಕಡಿಮೆ ಅಲ್ಲ, ಕನ್ಯಾದಾನಕ್ಕೆ ಬಹಳ ದೊಡ್ಡ ಮಹತ್ವ ಇದೆ. ಆದ್ರೆ ಅವರು ಇನ್ನೊಂದು ಮನೆ ಬೆಳಗ್ತಾರೆ, ಈ ಮನೆಗೂ ಒಳ್ಳೇದ್ ಮಾಡ್ತಾರೆ, ಇನ್ನೊಂದು ಮನೆಯನ್ನು ಬೆಳಗ್ತಾರೆ, ಆ ಜವಾಬ್ದಾರಿ ಅವ್ರಿಗಿರ್ತದೆ. ಗಂಡು ಮಕ್ಕಳಿಗೆ ಆ ಕುಟುಂಬವನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಹೊಣೆಗಾರಿಕೆ ಇರ್ತದೆ. ಅದೆಲ್ಲ ಆದಾಗ ಇಂಥ ಯೋಗ ಬರುವಂಥದ್ದು. ಹಾಗಾಗಿ ಗಂಡು ಮಕ್ಕಳಿಗೆ ಗಂಡು ಮಕ್ಕಳು, ಹೆಣ್ಮಕ್ಳಿಗೆ ಹೆಣ್ಮಕ್ಳು ಎಲ್ಲ ಬೇಕಾದಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇರುವಂಥ ಒಂದು ಕುಟುಂಬ, ಒಂದು ಮನೆ ಇದು. ಈ ಮನೆಯಲ್ಲಿ ಸೇವೆಯನ್ನು ಸ್ವೀಕರಿಸಿ ನಾವು ಬಹಳ ಸಂತೋಷ ಪಟ್ಟಿದ್ದೇವೆ. ತೋಟದಲ್ಲಿ ಸಹ ಇವತ್ತು ಓಡಾಡಿದ್ದೇವೆ. ಬಹಳ ತೋಟ ಅಂದ್ರೆ ಇವತ್ತು ನಾವು ತೋಟಕ್ಕೆ ಹೋಗಿ ಬಂದಂತ ಹೇಳುದು, ಕಾಶ್ಮೀರಕ್ಕೆ ಹೋಗಿ ಬಂದಾಗ ಆಗ್ತದೆ ಅಂತ. ಆ ರೀತಿ ವಾತಾವರಣ ಇದೆ ಅಲ್ಲಿ ಅಂತ. ಹೊಳೆ ಅಘನಾಶಿನಿ, ಅದು ಬಹಳ ಪ್ರೀತಿಯಿಂದ ಕೆಲವು ಸಾರಿ ಮನೆವರೆಗೂ ಬರ್ತದಂತೆ ಅದು. ಈ ಮೂರರಲ್ಲಿ ಅನೇಕ ಮನೆಗಳಲ್ಲಿ ಅಂತ ಪ್ರಮೇಯ ಇದೆ ಅಂತ ಕೇಳಿದೆ. ಮನೆ ಒಳಗೂ ಕೂಡ ಬರೋದುಂಟು ಎಷ್ಟೋ ಬಾರಿ. ಅಂಗಳದವರೆಗಂತೂ ಆಗ ಈಗ ಎಲ್ಲರೂ ಭೇಟಿ ಕೊಡ್ತಾ ಇರ್ತದೆ ಅಂತ. ಅಂತ ವಿಶೇಷವಾದ ನದಿ ಅದು ಅಘನಾಶಿನಿ ಅಂತ. ಹೆಸರು ಬಹಳ ಸುಂದರವಾಗಿರುವಂಥದ್ದು ಅದು. ಅಘ ಅಂದ್ರೆ ಪಾಪ, ಅಘನಾಶಿನಿ ಅಂದ್ರೆ ಪಾಪವನ್ನು ಪರಿಹಾರ ಮಾಡುವಂಥವಳು, ಪಾಪವನ್ನು ದೂರ ಮಾಡುವಂಥ ಪಾವನವಾಗಿರುವಂಥ ನದಿ ಎಂಬ ಅರ್ಥದಲ್ಲಿ ಅದು ಇರ್ತಕ್ಕಂಥದ್ದು. ಹಾಗಾಗಿ ಅಘನಾಶಿನಿಯ ಒಂದು ತೀರದಲ್ಲಿ ರಮ್ಯವಾಗಿರುವಂತಹ ಒಂದು ತೋಟ ಇಲ್ಲಿ. ಅಲ್ಲಿ ಸಂಚಾರ ಮಾಡಿ ಅಲ್ಲಿ ದೇವತೆಗಳಿಗೂ ಮಂತ್ರಾಕ್ಷತೆ ಹಾಕಿ ಪುನಃ ಬಂದು ನಿಮ್ಮ ಮುಂದೆ ನಾವು ಈಗ ಇದ್ದೇವೆ. ಒಳ್ಳೇದಾಗ್ಲಿ. ಹೀಗೆ ಎಲ್ಲ ಮನೆಗಳಲ್ಲೂ ಇಂಥದ್ದೊಂದು ವಾತಾವರಣ ಬರಬೇಕು ಅಂತ. ಮತ್ತೆ ಒಂದು ಪ್ರೀತಿ ಕುಟುಂಬದ ಸದಸ್ಯರ ಮಧ್ಯದಲ್ಲಿ.
ಒಂದು ಪ್ರೀತಿ ಅಂತ, ಮುಖ ಮುಖ ನೋಡ್ಕೊಳ್ಳೋ ಹಾಗಿರ್ಬೇಕು ಅಂತ, ಉತ್ತರ ದಕ್ಷಿಣ ಆಗ್ಬಾರ್ದು ಅಂತ. ಒಂದು ಕಾರ್ಯಕ್ರಮ ಮಾಡಿದ್ರೆ ಎಲ್ಲರೂ ಸೇರುವ ಹಾಗಿರ್ಬೇಕು ಅಂತ ವಾತಾವರಣ ಇದೆ ಇಲ್ಲಿ ಅಂತ. ಗಂಡು ಮಕ್ಕಳು, ಹೆಣ್ಮಕ್ಳು, ಮೊಮ್ಮಕ್ಕಳು ಎಲ್ಲ ಸೇರಿ 51 ಸಂಖ್ಯೆ ಆಯಿತು ಅಂತ ರಾಮಚಂದ್ರ ಹೆಗಡೆ ಬಾಯಿಂದ ಬಂತು ಇವತ್ತು. ನಮ್ಮ ಸಂಖ್ಯೆ ಒಟ್ಟು 51 ಆಗಿದೆ ಅಂತೇನೋ. ಹಾಗೆ ಅಂಥ ತುಂಬ ಕುಟುಂಬ ಎಲ್ಲರದ್ದು ಆಗಬೇಕು. ಈಗೆಲ್ಲ ಏನಾಗಿದೆ ಅಂದರೆ ಕುಟುಂಬಗಳು ಒಡೆದು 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 ಸಣ್ಣದಾಗಿ ಮೈಕ್ರೋ ಫ್ಯಾಮಿಲೀಸ್ ಅನ್ನೋ ಕಲ್ಪನೆ ಬಂದು ಮಕ್ಕಳು ಬೇಡ ಅನ್ನೋ ವಾತಾವರಣ. ಹೀಗಾಗಿ ವಂಶ ವಿಸ್ತಾರದ ಬದಲು ವಂಶ ಸಂಕೋಚ ಆಗ್ತಾ ಇರುವಂಥದ್ದು, ವಂಶ ಕ್ಷಯ ಆಗ್ತಾ ಇರುವಂಥದ್ದು. ಎಷ್ಟೋ ಮನೆಗಳಲ್ಲಿ ಮಕ್ಕಳಿಲ್ಲ, ಇನ್ನೆಷ್ಟೋ ಮನೆಗಳಲ್ಲಿ ಗಂಡು ಸಂತತಿ ಇಲ್ಲ, ಅಂದ್ರೆ ಆ ಮನೆ ಮುಂದುವರಿಕೆ ಇಲ್ಲ. ಇನ್ನೊಂದು ಮನೆ ಬೆಳಗ್ತದೆ, ಆದ್ರೆ ಆ ಮನೆಗೆ ಮುಂದುವರಿಕೆ ಇಲ್ಲ. ಹೀಗಾಗೋದನ್ನ ನಾವು ಇವತ್ತು ಕಾಣ್ತಾ ಇದ್ದೇವೆ. ಅದ್ರ ಮಧ್ಯದಲ್ಲಿ ಒಂದು ತುಂಬ ಕುಟುಂಬ ಅಂತ, ಒಂದು ಸಮೃದ್ಧ ತುಂಬಿದ ಕೊಡದಂತ ಒಂದು ಕುಟುಂಬವನ್ನು ನಾವು ಇವತ್ತು ಇಲ್ಲಿ ಕಾಣ್ತಾ ಇದ್ದೇವಲ್ಲ, ಇದು ನಮಗೆ ತುಂಬಾ ತುಂಬಾ ಸಂತೋಷ ಆಗ್ತದೆ. ಒಂದು ಮನೆ ಅಂದ್ರೆ ಹಿರಿಯರು ಇರಬೇಕು, ಕಿರಿಯರು ಇರಬೇಕು, ಹೆಣ್ಮಕ್ಳು ಇರಬೇಕು, ಎಲ್ಲರೂ ಇರಬೇಕು. ಒಂದು ಸಣ್ಣ ಮಕ್ಳು ಇರಬೇಕು, ಹೆಣ್ಮಕ್ಳು ಇರಬೇಕು, ಹಿರಿಯರು ಇರಬೇಕು, ಎಲ್ಲ ಇರಬೇಕು. ಇವತ್ತು ಅಜ್ಜ ಅಜ್ಜಿ ಇಲ್ಲದೆ ಇರ್ತಕ್ಕಂಥ ಮನೆಗಳೇ ಬಹಳ. ಮುತ್ತಜ್ಜ ಮುತ್ತಜ್ಜಿ ವಿಷಯ ಆಮೇಲೆ, ಅಜ್ಜ ಅಜ್ಜಿ ನೋಡುವಂಥ ಸಂದರ್ಭಗಳೇ ಇಲ್ಲ ಇವತ್ತು. ಹಾಗಿರುವಾಗ ಒಂದು ಮನೆ ಒಳಗೆ ಇಷ್ಟು ಇದ್ದು ಆ ಕುಟುಂಬ ನಡೆಯುವಂಥದ್ದು ತುಂಬ ವಿಶೇಷ ಎಂಬುದಾಗಿ ನಾವು ಭಾವಿಸ್ತೇವೆ. ಆಗಲಿ, ಒಳ್ಳೇದಾಗಲಿ. ನಾವು ಇವತ್ತು ಕೇಳ್ದು ಎಲ್ಲ ಸಮೃದ್ಧಿ ಇದೆ, ಆರೋಗ್ಯವೂ ತೊಂದರೆ ಇಲ್ಲ, ಅನುಕೂಲವೂ ತೊಂದರೆ ಇಲ್ಲ, ಎಲ್ಲ ಅನುಕೂಲವಾಗಿರ್ತಕ್ಕಂಥ ಐಕ್ಯವೂ ಇದೆ, ಸಾಮರಸ್ಯವೂ ಕೂಡ ಇದೆ. ಇನ್ನು ಮುಂದೂ ಕೂಡ ಇದೇ ಒಳ್ಳೆಯದು ಮುಂದುವರಿಲಿ, ಇನ್ನು ಹೆಚ್ಚಿನ ಒಳ್ಳೆಯದು ಕೂಡ, ಇದಕ್ಕಿಂತ ಹೆಚ್ಚಿನ ಒಳ್ಳೆಯದು ಕೂಡ ಆಗಲಿ. ಬೇರೆ ಮನೆಗಳಿಗೆ ಇದೊಂದು ಆದರ್ಶ ಆಗಲಿ. ಹೀಗೆ ತುಂಬ ಕುಟುಂಬವಾಗಿ ಎಲ್ಲರೂ ಬಾಳುವಂತೆ, ಮಕ್ಕಳು ಬೇಕು ಎಂದು ಅನ್ನಿಸುವ ಹಾಗೆ ಎಲ್ಲರಿಗೂ ಕೂಡ ಮಕ್ಕಳು ಸಂಪತ್ತು, ಅದು ಬೇಕು, ವಂಶ ಬೆಳಿಬೇಕು ಅನ್ನೋ ಆಸೆ ಬರುವ ಹಾಗೆ, ಮನೆ ತುಂಬಿ ಇರುವ ಹಾಗೆ, ಎಲ್ಲ ಸೇರ್ಕೊಂಡು ಒಂದು ಕಾರ್ಯಕ್ರಮ ಮಾಡುವ ಹಾಗೆ ಅಂಥ ವಾತಾವರಣ ಸರ್ವತ್ರ ಬರಲಿ ಎಂಬುದಾಗಿ ಆಶಂಸೆ ಮಾಡಿ, ಈ ಮನೆಯಲ್ಲಿ ಇದು ಮೊದಲನೇ ಸೇವೆ ಅಲ್ಲ. ರಾಮಚಂದ್ರ ಹೆಗಡೆ ಗಟ್ಟಿ ಇದ್ದಾಗ ಅಂತ ಹೇಳೋದಕ್ಕೆ ಅರ್ಥ ಇಲ್ಲ. ಈಗಲೂ ಗಟ್ಟಿ ಇರೋದ್ರಿಂದ ಗಟ್ಟಿ ಇದ್ದಾಗ ಒಂದು ಕಾರ್ಯಕ್ರಮ ಆಗಿತ್ತು ಅನ್ನೋದಕ್ಕೆ ಒಂದು ವಿಶೇಷ ಔಚಿತ್ಯ ಇಲ್ಲ. ಆದರೆ ಅಳವಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಹಿಂದೆ ಒಂದು 15-20 ವರ್ಷದ ಹಿಂದೆ ಇರ್ಬೋದು ಬಹುಶಃ, ಅದು ಆಗಲೇ ಒಂದು ಗುರುಭಿಕ್ಷೆಯ ಸೇವೆ ಇಲ್ಲಿ ನೆರವೇರಿದೆ ಹಿಂದೆ. ಇದು ಮುಂದುವರಿಕೆ ಆದ್ರದ್ದು ಎಂಬುದಾಗಿ ಭಾವಿಸಿ ಇನ್ನು ಮುಂದೂ ಇಂಥ ಸೇವೆಗಳು ಇಲ್ಲಿ ನಡೀಲಿ, ಮನೆಗೆ ಒಳ್ಳೇದಾಗಲಿ, ತುಂಬಿ ತುಳುಕಬೇಕು, ಆ ವಾತಾವರಣ ಇರಬೇಕು. ಮನೆಯಲ್ಲಿ ಎಲ್ಲ ವಿಷಯಗಳು ಕೂಡ ಒಳ್ಳೆ ವಿಷಯಗಳು ತುಂಬಿ ತುಳುಕುವಂತೆ ಸೇವೆ ಮಾಡೋದಂದ್ರೆ ಹಾಗೆ ಅಂತ, ತನಗೆ ತುಂಬಿ ಸಮಾಜಕ್ಕೆ ತುಳುಕುವಂಥದ್ದು ಅಂತ ಅಂಥ ವಾತಾವರಣ ಇರಲಿ ಎಂಬುದಾಗಿ ಆಶೀರ್ವಾದ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತರಿಗೂ, ಮೂರೂರು ಕಲ್ಲಬ್ಬೆ ಸುತ್ತಮುತ್ತ ಇಲ್ಲಿ ನಿವಾಸ ಮಾಡ್ತಕ್ಕಂಥ ಎಲ್ಲ ಶ್ರೀಮಠದ ಶಿಷ್ಯರು, ಭಕ್ತರು, ಕಾರ್ಯಕರ್ತರು, ನಿಮಗೆಲ್ಲ ಒಳ್ಳೇದಾಗಲಿ. ರಾಮಾನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾ ಬೆಳದಿಂಗಳದ ಹಾಗೆ ಚೆಲ್ಲಿರಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ.